ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಹಾವಿನಾಳ ಗ್ರಾಮ ಬಂದು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಲ್ಲಿ ಬರುತ್ತೆ ನೋಡಿ. ಚಡ್ಚನ್ನಿಂದ ಒಂದು 2.5-3 ಕಿಲೋಮೀಟರ್ ಆಗ್ಬೋದು ಇದು. ಬನ್ನಿ, ಇಲ್ಲಿ ಬೀರಪ್ಪ ಅವರು ಶೆಡ್ಡಿಗೆ ಬಂದಿದ್ದೇನೆ. ಬೀರಪ್ಪ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಇಷ್ಟೆಲ್ಲ ಹಸುಗಳು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಹಸುಗಳು ಗಿರ್ ಹಸುಗಳು ಮಾರಾಟಕ್ಕಿರುತ್ತೆ ನೋಡಿ. ಫ್ರೆಂಡ್ಸ್, ಇಲ್ಲಿ ಬೀರಪ್ಪ ಬ್ರದರ್ ಇದ್ದಾರೆ. ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬೀರಪ್ಪಣ್ಣ ಪೋಟ್ಗೀರ್, ಹಾವಿನಾಳ.
ಯಾವ್ರಣ್ಣ? ಹಾವಿನಾಳ, ವಿಜಯಪುರ ಜಿಲ್ಲೆ ಚಡಚಣ ತಾಲೂಕ.
ಹೌದ್ರಿ, ವಿಜಯಪುರ ಜಿಲ್ಲೆ ಚಡಚಣ ತಾಲೂಕ.
ಚಡ್ಚನ್ನಿಂದ ಎಷ್ಟು ಕಿಲೋಮೀಟರ್ ಆಗ್ತಿರೋದು?
2 ಕಿಲೋಮೀಟರ್ ಆಗ್ತೈತಿ.
ಓಕೆ, ನಿಮ್ಮ ಶೆಡ್ ಇಲ್ಲಿ ರೋಡಿಗೆ ಐತಲ್ರಿ ಇದು?
ಆ ರೋಡಿಗೆ ಐತ್ರಿ, ಮೇನ್ ರೋಡಿಗೆ, ಚಡಚಣ ರೋಡಿಗೆ ಐತ್ರಿ.
ರೋಡಿಗೆ, ಚಡಚಣ ರೋಡಿಗೆ ಐತಿ ನೋಡ್ರಿ, ಮೇನ್ ರೋಡಿಗೆ ಐತಿ ಅದು ಶೆಡ್. ಈ ಥರ ಏನಾದ್ರು ಹಸುಗಳು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹೌದು.
ಹಾಂ ಹಾಂ ಹಾಂ.
9579918103.
ಇಲ್ಲಿ ಒಂದಿಷ್ಟು ಹಸುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಈ ಹಸು ಏನು ಹೇಳ್ತಾರಣ್ಣ ವ್ಯಾಪಾರ?
ಇದು ಹಸುಗೆ 70 ಹೇಳ್ತೇನೆ ರೀ, 61 ಕೊಡ್ತೀನಿ ರೀ.
70,000 ಹೇಳ್ತಾರ.
70,000 ಹೇಳ್ತೇನೆ ರೀ.
ಓಕೆ, ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುನಿಂದ ಅದ ರೀ.
ಎರಡನೇ ಸೂಲಿಂದು. ಇದು ಗಿರ್ ತಳಿನಣ್ಣ?
ಗಿರ್ ಗಿರ್ ಐತ್ರಿ ಇದು.
ಸರ್ ಗಿರ್ ಅಂತ ನೋಡಿ. ಎರಡನೇ ಸೂಲಿಂದ ಅಣ್ಣ.
ಎರಡನೇ ಸುನಿಂದ ಅದ.
ಹಲ್ಲಾಗೇನು ಇರ್ಬೋದಣ್ಣ?
ಅಲ್ಲ ಏನ ಕಡಿಯಲ್ಲಿ ಸಣ್ಣ ಮಾಡಿಲ್ರಿ.
ಇನ್ನು ಕಡೆಯಲ್ಲಿ ಸಣ್ಣದವ. ಓಕೆ, ಇದು ಗಬ್ಬ ಐತಣ್ಣ?
ಏರಿಕೆ ಐತ್ರಿ, ಏರೈತ್ರಿ, ಕರ ಐತ್ರಿ.
ಇದೈತಿ ಕರ ಆಯ್ತಾ?
ಇದು
ಕರು ಹಾಕೈತೆ ಅಂತ ನೋಡ್ರಿ. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಐಕಿ 2 ದಿವಸ ಐತ್ರಿ.
2 ದಿವಸ ಆಯ್ತಾ? ಹೆಣ್ಗರನ ಊರಿಗೆರಣ್ಣ?
ಹೋರಿಗರ ಐತ್ರಿ.
ಊರಿಗೆರ ಆಯ್ತಾ? ಹಾಲು ಎಷ್ಟು ಇರ್ಬೋದು ರೀ?
ಹಾಲಿಗೆ ಒಂದು ಎರಡು ಸೇರ್ಸಿ 5 5 5 5
5-5. ಓಕೆ, ಎರಡು ಟೈಮ್ ಸೇರಿ ಒಂದು 10 ಲೀಟ್ರ್ ಬರುತ್ತಾ?
10 ಲೀಟರ್ ಬರ್ತೈತ್ರಿ.
ಹೆಚ್ಚು ಕಮ್ಮಿ ಒಂದು 10 ಲೀಟ್ರ್ ಇರುತ್ತೆ ನೋಡಿ, ಹೆಚ್ಚು ಕಮ್ಮಿ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್ ಇಯರ್ಸು?
ಇದು ಫೈನಲ್ ಬಂದು 60 ಬಂದು ಬಿಡ್ತೀನಿ ರೀ.
60,000. ಫ್ರೆಂಡ್ಸ್, ಈ ಹಸು 60,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
60,000 ಬಂದು ಬಿಡ್ತೀನಿ ರೀ.
ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 65 ಹೇಳ್ತೇನೆ ರೀ.
65,000. ಫ್ರೆಂಡ್ಸ್, ಈ ಹಸು 65,000 ಹೇಳ್ತಾರೆ ನೋಡಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇ ಸುಲಿಂದ ಅವ್ರಿ.
ಎರಡನೇ ಸೂಲಿಂದ. ಇದು ಗಬ್ಬ ಐತ್ರಿ?
ಗಬ್ಬ ಅದ್ರಿ ನಾ ರೀ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 4 ದಿನ ಹೋಗ್ತದ ರೀ.
ಇನ್ನೊಂದು 4 ದಿವಸ ಹೋಗ್ತದ.
ಹೌದು.
ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಎರಡು ಎರಡು ಸೇರಿಸಿ ಒಂದು 2 ಲೀಟ್ರ್ ಕೊಡ್ತದ ರೀ.
ಎರಡು ಟೈಮ್ ಸೇರಿ ಒಂದು 8 ಲೀಟ್ರ್ವರೆಗೆ, ಅಂದ್ರೆ ಒಪ್ಪತ್ತಿಗೆ 4 ಲೀಟ್ರು.
2 ಲೀಟ್ರ್ ಕೊಡ್ತಾನ ಒಂದು ಟೈಮ್ ಒಪ್ಪತ್ತಿಗೆ 4 ಲೀಟ್ರ್.
ಓಕೆ, ಒಪ್ಪತ್ತಿಗೆ ಒಂದು 4 ಲೀಟ್ರ್ ಅಂದಾಜು ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್ ಹಸು?
ಇದಕ್ಕೆ 55 ಬಂದ್ರೆ ಬಿಡ್ತೀನಿ ನೋಡ್ರಿ.
55,000.
ಹ್ಞೂ
ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ಗಿರಣ?
ಹಾಂ, ಗೀರ್, ಪ್ಯೂರ್ ಗೀರ್ ರೀ.
ಪ್ಯೂರ್ ಗಿರ್ ಅಂತ ನೋಡಿ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸ್ತಾ ಇದ್ದೀನಿ. ಇಲ್ಲಿ ಶೆಡ್ಡಿಗೆ ಬಂದು ನೀವು ಪ್ರತಿಯೊಂದು ಹಸು ಬಿಟ್ಟು ಪರಿಶೀಲನೆ ಮಾಡಿ ಹಾಲು ತೆಗೆದು ಕೂಡ ನೋಡ್ಬೋದು ನೋಡಿ. ಕೆಲವೊಂದು ಕರುಗಳು ಕೊಟ್ಟಿರುವಂತ ಹಸುಗಳಿಗೆ ಹಾಲು ಕರೆದು ನೋಡ್ಬೋದು. ಓಕೆ, ಈ ಹಸು ಏನು ಹೇಳ್ತೀಯಣ್ಣ?
ಇದಕ್ಕೆ 65 ಹೇಳ್ತೇನೆ ರೀ.
65. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಅದೇ ಸುಲಿಂದ ಅದ ರೀ.
ಎರಡನೇ ಸೂಲಿಂದ. ಇದು ಹಲ್ಲಾಗ ಏನು ಇರ್ಬೋದಣ್ಣ?
ಇದು ಅಲ್ಲಾಗ ಆರಲ್ಲ ಅದ ರೀ.
ಆರಲ್ಲು. ಓಕೆ, ಗಬ್ಬೈತಣ್ಣ ಇದು?
ಗಬ್ಬ ಅದ ರೀ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 8 ದಿನ ಹೋಗ್ತದ ರೀ.
ಇನ್ನೊಂದು 8 ದಿವಸನಾ?
ಹತ್ತು
ಓಕೆ, ಇನ್ನೊಂದು ವಾರ ಹೋಗ್ಬೋದು ಅಂತ ನೋಡಿ, ಹೆಚ್ಚು ಕಮ್ಮಿ.
ವ್ಯಾಪಾರ ಏನು ಹೇಳಿರಣ್ಣ?
65 ಏನ್ರಿ.
65,000. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
55 ಬಂದು ಬಿಡ್ತೇನ್ರಿ.
55,000.
55,000 ಬಂದು ಬಿಡ್ತೇನ್ರಿ.
ಓಕೆ ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇದು ಪ್ಯೂರ್ ಗಿರ್ ಏನ್ರಿ?
ಪ್ಯೂರ್ ಗಿರ್ ಇದು.
ಹಾಂ ಹಾಂ ಹಾಂ.
ಇವಿ ಕಿವಿ ಕಿವಿ ನೋಡಿ ಎಷ್ಟು ಉದ್ದ ಐತ್ರಿ ಇದು.
ಹಾಂ ರೀ. ಗಿರ್ ಅಂದ್ರೆ ಹೆಂಗ್ ಗುರುತ ಹಿಡಿಬೇಕ್ರಿ ಇದ್ರಾಗ?
ಇವಿ ಕಿವಿ ಕೌಡ್ ಇದು ಕೋಡ್ರಿ, ಹಣಿ ಹಣಿಕಟ್ಟ ಹಣಿಕಟ್ರಿ.
ಹಾಂ ರೀ. ಹಣಿಕಟ್ಟು, ಹಣಿಕಟ್ಟು, ಕಿವಿ.
ಕಿವಿ ಕಿವಿ ಬಾಳ ಉದ್ದ ಇದ್ರೆ ಪ್ಯೂರ್ ಗಿರ್ ಇದು.
ಹಾಂ ರೀ. ಹಾಂ ಹಾಂ. ಇದು ಭುಜ.
ಭುಜ, ಹಾ ಭುಜ ರೀ ಇದು.
ಹಾಂ ರೀ.
ಭುಜದಿಂದ ಪ್ಯೂರ್ ಆತತ್ರಿ.
ಹಾಂ ಹಾಂ.
ಇದು ಬಣ್ಣ ಕ್ವಾಲಿಟಿ ಮಾಲ್ ರೀ ಇದು.
ಬಣ್ಣ ಈ ತರ ಬಣ್ಣ ಇದ್ರೆ ಕ್ವಾಲಿಟಿ ಮಾಲ್ ಅಂತಾರ.
ಕ್ವಾಲಿಟಿ ಮಾಲ್.
ಓಕೆ, ಇದು ಎಷ್ಟನೇ ಸುಲಿಂದ ಅಣ್ಣ?
ಇದು ಎರಡನೇ ಸುನಿಂದ ಅದ ರೀ.
ಎರಡನೇ ಸುಲಿಂದು.
ಹ್ಞೂ.
ಅಲ್ಲಾಗ್ರಿ?
ಅಲ್ಲ, ಈ ನಾಲ್ಕಲ್ಲಿ ಅದ್ರಿ.
ನಾಲ್ಕಲ್ಲು.
ಹ್ಞೂ.
ಓಕೆ, ಗಬ್ಬ ಐತ್ರಿ ಇದು?
ಗಬ್ಬ ಅದ್ರಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದ್ ತಿಂಗಳು ಹೋಗ್ತದ್ರಿ.
ಇನ್ನೊಂದು ತಿಂಗಳಣ್ಣ?
ಹ್ಞೂ ರೀ. ನಿತ ಗರಿ ಇದ್ರಿ.
ನೋಡ್ರಿ. ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಏದ್ ಮೇಲೆ ಒಂದ್ 12 ಲೀಟರ್ ಕೊಡ್ತದ ಅಂತ ಹೇಳ್ಯಾರಿ. ಒಂದ್ ಟೈಮಿಗೆ ಆರ್ ಆರ್ ಒಬ್ಬರ್ 6 ಲೀಟರ್.
ಹೇಳ್ಯಾರ ಒಪ್ಪತ್ತಿಗೆ 6 ಲೀಟರ್ ಅಂತ ಹೇಳ್ಯಾರ. ಓಕೆ, ಒಪ್ಪತ್ತಿಗೆ 6 ಲೀಟರ್ ಅಂತ ನೋಡಿ, ಚಿರಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು ಕೇಳಿದ್ರಿ 75 ರೀ.
ಹಾಂ ರೀ.
ಬಿಡುವಂದ್ರ ಮತ್ತ 70 65 ಬಂದ್ರ ಬಿಡ್ತೀನಿ.
65 ತನಕ ಫೈನಲ್ ಬಿಡ್ತೀರ.
65 ಫೈನಲ್ ಬಂದ್ರ ಬಿಡ್ತೀನಿ.
ಫ್ರೆಂಡ್ಸ್, ಈ ಹಸು 65,000ವರೆಗೂ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಏನ್ ಹೇಳ್ತೀರಣ್ಣ?
ಇದು ಹಸು 65 ಏನ್ರಿ.
ಫ್ರೆಂಡ್ಸ್, ಈ ಹಸು ಕೂಡ 65,000 ಹೇಳ್ತಾರೆ ನೋಡಿ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಹಸು ಕೂಡ ಚೆನ್ನಾಗಿದೆ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸೂಲಿಂದ ಅದ್ರಿ.
ಎರಡನೇ ಸೂಲಿಂದ.
ಎರಡನೇ ಸೂಲಿಂದ ಅದ್ರಿ.
ಓಕೆ, ಇದು ಗಬ್ಬೈತಣ್ಣ?
ಇದು ಏನೈತ್ರಿ ಇದು? ಕರ ಹಾಕೈತ್ರಿ.
ಕರ ಹಾಕೈತಾ? ಏನೈತ್ರಿ ಕರು?
ಹೋರಿ ಕರ ಅದ್ರಿ.
ಹೋರಿಗಾರಣ್ಣ. ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಹಾಕಿ ಇವತ್ತಿಗೆ 5 ದಿನ ಐತ್ರಿ.
ಇವತ್ತಿಗೆ 5 ದಿವಸ ಆಯ್ತಾ?
ಹ್ಮ್.
ಓಕೆ, ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ನೋಡ್ರಿ, ಎರಡು ಟೈಮ್ ಕೂಡಿ ಒಂದ್ ಮುಂಜಾನೆ 4, ಸಂಜೆ 4 ಅವ್ರಿ.
ಮುಂಜಾನೆ 4, ಸಂಜೆಗೆ 4.
8 ಲೀಟರ್ ಹಾಲು ಅವ್ರಿ.
ಎರಡು ಟೈಮ್ ಸೇರಿ ಒಂದು 8 ಲೀಟರ್ವರೆಗೆ ಬರ್ಬೋದು ಅಂತೀರಾ?
8 ಲೀಟರ್ ಹಾಲು ಅವ್ರಿ ಎರಡು ಸೇರ್ಸಿ.
ಇದು ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಯಾವಾಗ್ರಿ? ಇದು 61 ಬಿಡ್ತೀನಿ ನೋಡ್ರಿ.
60,000.
ಹೌದು.
ಫ್ರೆಂಡ್ಸ್, ಈ ಹಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ನಿಕ ಕ್ವಾಲಿಟಿ ಐತಿ ಮಾಲ್.
ಹೌದ್ರಿ.
ನೋಡ್ರಿ, ಇದು ಬಣ್ಣ ಕಿವಿ ಕೊಡ್ರಿ, ನಿಕ ಕ್ವಾಲಿಟಿ ಅದ.
60 ಬಂದ್ರೆ ಫೈನಲ್ ಬಿಡ್. ಈ ಹಸು ಅಣ್ಣ?
ಈ ಹಸು ಏನೈತ್ರಿ ಇದು?
ಇದು ಇದೈತ್ರಿ.
ಏನದ್ರಿ ಇದು?
ಎಷ್ಟು ದಿವಸ ಐತ್ರಿ ಕರ ಹಾಕಿದ?
ಕರಾಕಿ ಇವತ್ತಿಗೆ 7 ದಿವಸ ಐತ್ರಿ.
7 ದಿವಸ. ಎಷ್ಟನೇ ಸುಲಿಂದ ಅಣ್ಣ ಈ ಕರ ಕೊಟ್ಟಿರೋದು ಇದು?
ಇದು ಮೂರನೇ ಸುನಿದವ್ರಿ.
ಮೂರನೇ ಸುಲಿಂದ ಅಂತ ನೋಡ್ರಿ. ಅಂದ್ರೆ ಹಲ್ಲಾಗ್ರಿ ಬಾಯ್ಗುಡಿ ಐತಾ?
ಬಾಯಿ ಬಿಡೋದ್ರ ಬರಲ್ಲ.
ಬಾಯ್ಗುಡಿ ಐತೆ. ಓಕೆ, ಹಾಲಿಗೆ ಹೆಂಗೈತಣ್ಣ ಇದು?
ಅಲ್ಲಿ ನೋಡ್ರಿ, ಈಗ ಒಂದ್ ಎರಡ್ ಎರಡು ಅವ್ರಿ.
ಈಗ ಸದ್ಯಕ್ಕೆ 2-2 ಲೀಟ್ರ್.
ಈಗ ಸದ್ಯ ಎರಡ್ ಎರಡು ಗಿನ ಅವ್ರ.
ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕ 55 ಏನ್ರಿ, 45 ಬಂದ್ರ ಕೊಡ್ತೀನಿ.
55 ಹೇಳೋದು, 45ರ ತನಕ ಫೈನಲ್ ಬಿಡ್ತೀರಾ.
45 ಬಂದ್ರ ಫೈನಲ್ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಈ ಹಸು 45,000ವರೆಗೂ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನೀವು ಒಂದ್ ವೇಳೆ ವ್ಯಾಪಾರಸ್ಥರು ಬಂದ್ಮೇಲೆ ಇನ್ನೂ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ?
ಚೂರು ಹೆಚ್ಚು ಆಗುದು ಅಲ್ಲ. ಇಲ್ಲಿ ಬಂದು ಫೋನ್ ಮೇಲೆ ಯಾವ ವಿಡಿಯೋ ನೋಡಿದ್ಮೇಲೆ ಚೂರು ಹೆಚ್ಚು ಕಮ್ಮಿ ಆಗೋದು, ಆ ಮಾತಾಡಬಹುದು.
ಇಲ್ಲಿ ಬಂದ್ ನೋಡಿನೂ ಚೂರು ಹೆಚ್ಚು ಕಮ್ಮಿ ಮಾತಾಡ್ಬೋದು. ಓಕೆ, ಈ ಹಸು ಅಣ್ಣ?
ಈ ಹಸು ನೋಡ್ರಿ, ಕಬರಿ ಇದ್ರು.
ಅದ್ರಾಗೆ ಬೇರೆ ಏನ ಇದು?
ಬೇರೆ ಕಬರಿ ರೀ. ಈ ಎಲ್ಲಕ್ಕ ಕ್ವಾಲಿಟಿ ಕಬರಿ ಅಂದ್ರಿ ಎಲ್ಲಿ ಸಿಗಲ್ರಿ ಇದು.
ಹೌದು. ಹಾಂ ಹಾಂ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುನಿಂದ ಅದ್ರಿ.
ಎರಡನೇ ಸೂಲಿಂದ ಅಂತ ನೋಡಿ.
ಕಾಬ್ರಿ ಗೀರ್.
ಕಾಬ್ರಿ ಗಿರ್.
ಹ್ಮ್.
ಓಕೆ, ಇದು ಗಬ್ಬ ಐತಣ್ಣ?
ಗಬ್ಬ ಅದ್ರಿ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದ್ 4 ದಿನ ಹೋಗ್ತದ್ರಿ.
ಇನ್ನೊಂದು 4 ದಿವಸ ಹೋಗುತ್ತೆ ಅಂತ ಹಾಲಿಗೆ ಹೆಂಗೈತ್ರಿ ಇದು?
4 ದಿನ 5 ದಿನ ಹೋಗ್ತದ್ರಿ. ಹಾಲಿಗೆ ಹೊಡ್ತಾವ, ಏದ್ ಮೇಲೆ ಹೊಡ್ತಾವ, ಒಂದ್ 10 ಲೀಟರ್ ಹೊಡ್ತಾವ್ರಿ ಇದು.
ಯಾಕಂತ ಕೇಳಿ ಇಲ್ಲಿ ಇಷ್ಟೆಲ್ಲ ನಿಮ್ಗೆ ಹಸುಗಳು ತೋರಿಸಿದ್ದೀನಿ. ಇಲ್ಲಿ ಹೇಳಿರೋದು ಒಂದು ಅಂದಾಜು ಹಾಲಿನ ಇದಿರುತ್ತೆ ನೋಡ್ರಿ. ನೀವು ಬಂದ್ಮೇಲೆ ಕೆಲವೊಂದು ಹಸುಗಳು ಕರು ಕೊಟ್ಟಿರೋದಿರುತ್ತೆ. ಆ ಹಸುಗಳನ್ನು ಬಿಟ್ಟು ಕರು ಬಿಟ್ಟು ಹಾಲು ತೆಗೆದು ಕನ್ಫರ್ಮ್ ಮಾಡ್ಕೊಂಡು ಖರೀದಿ ಮಾಡ್ಬೋದು ನೋಡ್ರಿ. ಇಲ್ಲಿ ಬಂದು ರೈತರು ನಿಮ್ ಕಡೆ ಇದ್ಕೊಂಡು ವ್ಯವಸ್ಥೆ ಐತಲ್ರಿ?
ಇದ್ಕೊಂಡ್ ನಡೀತದಲ್ರಿ, ಎಲ್ಲ ಆಸರ ಐತ್ರಿ, ಎಲ್ಲ ಐತ್ರಿ, ಊಟ ತಿಂಡಿ ಎಲ್ಲ.
Okay okay okay. ಎಷ್ಟು ಹೇಳಿರಣ್ಣ ವ್ಯಾಪಾರಿಗ?
ಇದಕ್ಕ 70 ಏನ್ರಿ.
70,000.
ಹ್ಞೂ ರೀ.
ಓಕೆ, 70,000 ಹೇಳ್ತಾರೆ ನೋಡಿ.
60 ಬಂದು ಬಿಡ್ತೇನ್ರಿ.
60,000 ಫೈನಲ್ ಬಿಡ್ತೀರಾ ಫ್ರೆಂಡ್ಸ್?
60,000 ಬಂದು ಬಿಡ್ತೀನಿ.
ಈ ಹಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇದು ಜವಾರಿ ರೀ, ಕಿಲಾರಿ?
ಜವಾರ ಅದಲ್ರಿ.
ಕಿಲಾರಿ ರೀ.
ಕಿಲಾರಿ.
ಹ್ಮ್.
ಹತ್.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸುನ್ನಿದ ರೀ.
ಮೂರನೇ ಸೂಲಿಂದ.
ಹ್ಞೂ.
ಇದು ಗಬ್ಬ ಐತೇನು ಕರ ಕಟ್ಟೈತಣ್ಣ?
ಕರ ಹಾಕೈತ್ರಿ, ಹೋರಿ ಕರ.
ಕರ ಹಾಕೈತಾ? ಓಕೆ ಫ್ರೆಂಡ್ಸ್, ಇದು ಕರು ಇದೆ, ಆಮೇಲೆ ತೋರಿಸ್ತೀನಿ ಕೆಲವೊಂದು ಕರುಗಳು. ಎಷ್ಟನೇ ಸೂಲಿಂದ ಅಂದ್ರೆ ಎರಡನೇ ಸೂಲ?
ಎರಡನೇ ಸುನ್ನಿದ ರೀ.
ಎರಡನೇ ಸೂಲ. ಹಲ್ಲಾಗ್ರಿ?
ಅಲ್ಲ, ಈಗ ಆರಲ್ಲಿ ಐತ್ರಿ.
ಆರಲ್ಲು. ಓಕೆ,
ಬಾ ಗರೀಬ್ರಿ, ಕಿಲಾರಿ ಜಾತಿ.
ಹಾಂ, ಸಮಾಧಾನ ಐತ್ರಿ?
ಸಮಾಧಾನ ಐತ್ರಿ.
ಓಕೆ, ಪರವಾಗಿಲ್ಲ. ಹಾಲಂತೂ ಒಂದು 2 ಲೀಟ್ರು ಹೆಚ್ಚು 1 ಲೀಟ್ರ್ ಒಪ್ಪತ್ತಿಗೆ, ಎರಡು ಟೈಮ್ ಸೇರಿ ಒಂದು 2 ಲೀಟ್ರ್ ಬರ್ಬೋದು.
ಒಂದೊಂದ್ ಲೀಟರ್ ಕೊಡ್ತದ್ರಿ. ಹ್ಞೂ, ವಾಪಸ್ 2 ಜರ್ಸಿ 2 ಲೀಟರ್ ಹಾಲು ಅವ್ರಿ.
ಓಕೆ, ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕ 55 ಏನ್ರಿ.
55,000. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ತೋತಲ್ಲ ಅದ ರೀ.
ಫಸ್ಟ್ ಗಬ್ಬ ಐತಿನ?
ಫಸ್ಟ್ ಇದು ಗಬ್ಬ ಅದ 4 ತಿಂಗಳು.
4 ತಿಂಗಳ.
ಹ್ಞೂ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದಕ್ 45 ಬಂದು ಬಿಡ್ತೀನಿ ನೋಡ್ರಿ.
45,000. ಫ್ರೆಂಡ್ಸ್, ಈ ಹಸು ಫಸ್ಟ್ನೇ ಸೂಲಿಂದ ಅಂತ ನೋಡಿ, 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಕಾಬ್ರಿ ಗೀರ್ ಅದ ಪ್ಯೂರ್ ರೀ.
ಓಕೆ, ಹಾಂ ರೀ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದು ನಿಮಗೆ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ಎಷ್ಟು ಹಸು ಅದಾವ್ರಿ ಟೋಟಲ್ ಇವು?
ಟೋಟಲ್ 11 ಹಸು ರೀ.
11 ಹಸು ಅದಾವ್ರಿ.
ಹ್ಞೂ.
ಓಕೆ, ಎಷ್ಟು ಏನು ಹೇಳ್ತೀರಿ ವ್ಯಾಪಾರ?
ಇದು ಕಾಂಗ್ರೆಸ್ಗೆ 65 60 ಬಂದ್ರೆ ಕೊಡುವ್ರಿ.
65 ಹೇಳೋದು, 60 ಬಂದ್ರೆ ಬಿಡ್ತೀರಾ?
ಬಿಡ್ತೇವ್ರಿ.
ಇದು ಕಾಂಗ್ರೆಸಾ?
ಹ್ಞೂ ರೀ. ಹಾಂ, ಇದು ಕರ ಆಗ್ತಾ ಮೂರನೇ ಸೂಲಿಂದ ಅವ.
ಎಷ್ಟನೇ ಸುಲಿಂದ ಇದು? ಮೂರನೇ ಸುಲಿಂದ.
ಹ್ಞೂ ರೀ.
ಈಗ ಹಲ್ಲಾಗೇನೇ ಇರ್ಬೋದು?
ಎಲ್ಲ ಕಡೆ ಎಲ್ಲ ಅದ್ರಿ.
ಸರಿ ಅದ.
ಹಾಂ ರೀ.
ಗಬ್ಬ ಐತ್ರಿ ಇದು?
ಎಲ್ಲಿ ಕೇಳಿದ್ರಿ ಎಕ್ದಮ್ ಸಮಾಧಾನ ಅದ್ರಿ ಎಲ್ಲ. ನೋಡ್ರಿ,
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೂ ಒಂದು 8 ದಿವಸ ಹೋತದ ನೋಡ್ರಿ.
ಇನ್ನೊಂದು 8 ದಿವಸ.
ಹ್ಞೂ ರೀ.
ಅಲ್ಲಿಗಣ್ಣ
ಹಾಲಿಗೆ ನೋಡ್ರಿ 5 5 ಕೊಡ್ತಾವ್ರಿ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಈಗ 65 ಹೇಳುದು, 60 ಬಂದ್ರೆ ಬಿಡುವ್ರಿ.
60 ಬಂದ್ರೆ ಬಿಡೋದು.
ಹ್ಞೂ ರೀ.
60,000 ಆದ್ರೆ ಫೈನಲ್ ಆಗಿ.
ಹಾಂ.
ಎಷ್ಟು ಅಣ್ಣ?
ಹಸು ನೋಡ್ರಿ, ಅದಕ್ಕೆ 55 ಹೇಳುದು, 50 ಬಂದ್ರೆ ಫೈನಲ್ ಕೊಟ್ಟು ಬಿಡೋರಿ.
55 ಹೇಳೋದು, 55, 50,000 ಬಂದ್ರೆ ಫೈನಲ್ ಆಗಿಬಿಡ್ತಾರೆ ನೋಡಿ.
ಹಾಂ, ಎರಡನೇ ಸೂಲ್ ರೀ, ನಿನ್ನ ಹಲ್ಲ ನಾಲ್ಕಲ್ ರೀ.
ಅಲ್ಲಾಗ ನಾಲ್ಕಲ್ಲು, ಎರಡನೇ ಸೋಲು.
ಹಾಂ ರೀ.
ಗಬ್ಬ ಐತ್ರಿ ಇದು?
ಹಾಂ, ಇಲ್ಕ ಇದೆ ಬಂದಾರ. ಅದನ್ನು ಎಂಟು, ಅದು 8 ದಿನದಾಗ ಬಂದಾರ. ಹಾಂ ರೀ.
ಇದು ಹಾಲಿಗೆ ಹೆಂಗೈತ್ರಿ?
ಹಾಲಿಗೆ ಅದು ನಾಲ್ಕು ನಾಲ್ಕು ಕೊಡ್ತಾರೆ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ನಮ್ದು ಮೊಬೈಲ್ ನಂಬರ್ 97 ರೀ, 64 ರೀ, 04 ರೀ, 77 ರೀ, 05 ರೀ.
ಹಾಂ ರೀ. ಹಾಂ ರೀ. ಹಾಂ. ಈ ಕರು ಎಷ್ಟು, ಒಂದು ವರ್ಷದ ಐತೆ ಅಣ್ಣ?
ಇದು ಒಂದು ವರ್ಷದಿಂದ ರೀ.
ಒಂದು ವರ್ಷದ. ಏನು ಹೇಳ್ತೀರಣ್ಣ ವ್ಯಾಪಾರ?
ಹ್ಞೂ ರೀ. ಅದಕ್ಕೆ ಹೇಳೋದು 26,000 ರೀ.
26,000.
ಹ್ಞೂ ರೀ.
26,000 ಹೇಳ್ತಾರೆ ನೋಡಿ.
ಹ್ಞೂ ರೀ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಅದು 20ರ ತನಕ ಬಂದ್ರೆ ಬಿಡ್ತೇವೆ ರೀ.
20ರ ತನಕ.
ಹ್ಞೂ ರೀ.
20,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ.
ಹ್ಞೂ ರೀ.
ಈ ಕರು ಅಣ್ಣ?
ಈ ಕರಿಗೆ ನೋಡ್ರಿ, ಹೇಳೋದು 30, 26 ಬಂದ್ರೆ ಕೊಡ್ತದೆ ರೀ.
26 ಬಂದ್ರೆ.
ಹ್ಞೂ ರೀ.
30,000 ಹೇಳ್ತಾರೆ ನೋಡಿ.
ಹ್ಞೂ, ಫೈನಲ್ ರೀ.
26,000ವರೆಗೂ ಫೈನಲ್ ಆಗಿಬಿಡ್ತಾರಂತೆ. ಒಂದು 2 ವರ್ಷದ ಐತ್ರಿ ಇದು?
ಹಾಂ, ಇದು 2 ವರ್ಷ ಈಗ ಒಂದು ಹಲ್ಲು ಕಡಿಯೋದ ನೋಡ್ರಿ. ಹಾಂ,
26,000 ಫೈನಲ್ ರೀ ಇದು.
ಫೈನಲ್ ರೀ.
ಇದು ಕಾಬ್ರಿನ ರೀ?
ಕಾಬ್ರಿ ರೀ ಅದು. ಕಾಬ್ರಿ 4 ತಿಂಗಳು ಗಬ್ಬದ ರೀ ಅದು.
4 ತಿಂಗಳು ಐತ್ರಿ.
ಹ್ಞೂ ರೀ.
ಎಲ್ಲಾದ್ರೂ ಅಲ್ಲಿ ಮೇಲೆ ಐತ್ರಿ.
ಅಲ್ಲ, ನಾಲ್ಕಲ್ಲಿ ರೀ.
ನಾಲ್ಕಲ್ಲ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಎಷ್ಟು ಫೈನಲ್?
ಅದು ನೋಡ್ರಿ, ಅದಕ್ಕೆ 45 ಬತ್ತ ಫೈನಲ್ ಕೊಡ್ತಾವ. ಹೇಳೋದು 55 ಹೇಳ್ತಾ, 45 ಬತ್ತ ಕೊಡ್ತಾವ್ರಿ.
45 ಆದರೆ ಫೈನಲ್ ಆಗಿಬಿಡ್ತಾರೆ.
ಹ್ಞೂ ರೀ.
ಬ್ರದರ್, ಇವು ಹಸುಗಳು ತಂದ್ಮೇಲೆ ಏನೆಲ್ಲ ಮೇವು ಕೊಡ್ತೀರಿ ಇಲ್ಲಿ?